ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಮೈಸೂರು ದಸರಾ ಧಾರ್ಮಿಕ ಸೌಹಾರ್ದತೆಯ ಜೀವಂತ ಸಂಕೇತ. ಮೈಸೂರು ದಸರಾ ಕೇವಲ ಉತ್ಸವವಲ್ಲ, ಅದು ಶತಮಾನಗಳ ಸಂಸ್ಕೃತಿ, ಇತಿಹಾಸ ಮತ್ತು ಧಾರ್ಮಿಕ ಸೌಹಾರ್ದತೆಯ ಪ್ರತಿಬಿಂಬ. ಮೈಸೂರು ಮಹಾರಾಜರ ಕಾಲದಿಂದಲೇ ಜಂಬೂ ಸವಾರಿಗೆ ಮುನ್ನ ಗಜಪಡೆಗಳು ಹಜ್ರತ್ ಇಮಾಮ್ ಶಾವಲಿ ದರ್ಗಾದಲ್ಲಿ ಆಶೀರ್ವಾದ ಪಡೆಯುವುದು ಒಂದು ಅನನ್ಯ ಸಂಪ್ರದಾಯ. ಇದು ಕೇವಲ ಆನೆಗಳಿಗೆ ಆಶೀರ್ವಾದ ಪಡೆಯುವ ವಿಧಿ ಮಾತ್ರವಲ್ಲ, ಧರ್ಮ ಮೀರಿದ ಒಗ್ಗಟ್ಟು, ಪ್ರೀತಿ ಮತ್ತು ವಿಶ್ವಾಸವನ್ನ ಸಮಾಜಕ್ಕೆ ಸಾರುವ ಸಂದೇಶವಾಗಿದೆ. ಸೂಫಿ ಸಂತರ ಉಪದೇಶಗಳಂತೆ ಎಲ್ಲ ಧರ್ಮಗಳ ಜನರು ಪ್ರೀತಿ, ವಿಶ್ವಾಸ ಮತ್ತು ಒಗ್ಗಟ್ಟಿನಿಂದ ಬದುಕಬೇಕು ಎಂಬ ಸಂದೇಶ ಇಂದು ಸಹ ದಸರಾ ಸಂಪ್ರದಾಯದ ಮೂಲಕ ಜೀವಂತವಾಗಿದೆ. ಮೈಸೂರು ದಸರಾ ಹಬ್ಬವು ಆದ್ದರಿಂದಲೇ ವಿಶ್ವ ಪ್ರಸಿದ್ಧಿ ಪಡೆದಿದ್ದು, ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಧಾರ್ಮಿಕ ಸಾಮರಸ್ಯಕ್ಕೆ ಮಾದರಿಯಾಗಿದೆ. ಮೈಸೂರು ಇಂದ ರಶೀದಕ್ಕಿಯವರ ವರದಿ.
ನಮ್ಮ ಆನೆಗಳು ದರ್ಗಾಗ್ ಬರ್ತಾ ಇದೆ ಈಗ ಪೂಜೆಗೆ. ಇಲ್ಲಿ ದರ್ಗಾಲಿ ಒಂದ್ ಪೂಜೆ ಮಾಡಿಸ್ಕೊಂಡು ಹೋಗ್ತದೆ ನಮ್ಮ ಆನೆಗಳು. ಇದು ಸುಮಾರು ವರ್ಷದಿಂದ ನಡೀತಾ ಬಂದಿದೆ. ಎಲ್ಲ ನೋಡಿ ಕಾಯ್ತಾ ಇರ್ಬೋದು. ನಮ್ಮ ಆನೆಗಳು ದರ್ಗಾಗ್ ಬರೋದ್ನ ನೋಡ್ಬೋದು. ನಮ್ಮ ಕಾವೇರಿ, ನಮ್ಮ ಗೋಪಿ.